ಹರಿ ಓಂ.
ಮತ್ತೆ ನೀವು ತಿಂದಿರ್ತಕ್ಕಂಥ ತಟ್ಟೆಗಳನ್ನ ಅಲ್ಲಿ ಜಲ್ಲಿ ಹತ್ರ ಎತ್ಕೊಂಡು ಹಾಕ್ಬೇಕು.
ನಮ್ಮ ನಂಗ್ಲಿ ಪಂಚಾಯಿತಿಯಲ್ಲಿ ಎಲ್ಲ ಶಾಲಾ ಮಕ್ಕಳು, ಪಂಚಾಯಿತಿ ಎಷ್ಟು ಶಾಲೆಗಳಿದೆಯೋ ಎಲ್ಲ ಟೋಟಲ್ ಸಾವಿರದ ಮುನ್ನೂರೈವತ್ತು ಜನ ಸೇರಿ ಒಂದೇ ಕಡೆ ಸೇರಿ ಇಡೀ ಕರ್ನಾಟಕದಲ್ಲಿ ಯಾರು ಒಂದು ಪಂಚಾಯಿತಿ ಎಲ್ಲ ಸೇರಿ ಮಾಡಿರೋದು ದಾಖಲೆ ಇಲ್ಲ.
ಕುಡಿಯೋ ನೀರಿನ ವ್ಯವಸ್ಥೆ ನೀರು ಬಾಟ್ಲಿ ಮಾಡ್ಕೊಂಡಿದ್ದೀರಾ? ಯಾರಾದ್ರೂ ಇಲ್ಲ ಅಂದ್ರೆ ನಿಮ್ದು ವ್ಯವಸ್ಥೆ ಐತೆ. ಸ್ವಲ್ಪ ಇದಾಗೋಗಿದೆ ಸರ್, ಇದಾಗಿದೆ.
ಅದು ನಮ್ಮ ನಂಗ್ಲಿಯಲ್ಲೇ ನಡೆದಿದೆ, ಅದು Moodala ಬಾಗಿಲಲ್ಲಿ ನಡೆದಿದೆ.
ನೀವೇನಿಲ್ಲ, ಯಾಕಂದ್ರೆ ಅಲ್ಲಿ ನಿಂತು ಹೋಗ್ಬೇಕು, ಎಲ್ಲ ಕುತ್ಕೊಳ್ಳಿ ಯಾರೋ.
ಅದು ನಮ್ಮ ಆಂಧ್ರ ಬಾರ್ಡ್ರಲ್ಲಿ ಯೋಗ ಡೇ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ ಮಾಡಿದ್ದೀವಿ.
ನೀವು ತಂದಿರ್ತಕ್ಕಂಥ ವಾಟರ್ ಬಾಟಲ್ ನೀವು ಪಕ್ಕದಲ್ಲಿ ಇಟ್ಕೊಳ್ಳಿ.
ಇದು ನಿಜವಾಗ್ಲೂ ಹೇಳೋಕ್ಕೆ ನಮಗೆ ಒಂದು ಖುಷಿಯಾದ ದಿನ ಅಂತ ಹೇಳ್ಕೋಬೇಕು.
ಹಂಗೂ ಏನಾದ್ರೂ ಯಾವ ಥರ ವಾಟರ್ ಬಾಟಲ್ ಅಂದ್ರೆ ಟೀಚರ್ಸ್ ಅವ್ರಿಗೆ ಸಪ್ರೇಟ್ ಆಗಿ ದಯವಿಟ್ಟು
ಮನುಷ್ಯನಿಗೆ ಆರೋಗ್ಯ ಎಷ್ಟು ಮುಖ್ಯನೋ ಯೋಗ ಅಷ್ಟೇ ಮುಖ್ಯ.
ನಿಧಾನವಾಗಿ ಊಟ ಮಾಡಿ. ಬಿಸಿ ಅಲ್ವಾ?
ಯೋಗ ಇಂದಾನೇ ಆರೋಗ್ಯ. ಈ ಕಾಲದಲ್ಲಿ ಏನಾಗ್ತಾ ಇದೆ ಅಂದರೆ ಜನರು ಒತ್ತಡಗಳಿಂದ ಮತ್ತೆ ಮಾನಸಿಕವಾಗಿ ಎಲ್ಲ ತಲೆ ಕೆಟ್ಟೋಗ್ತಾ ಇದೆ. ಅದಕ್ಕೆ ಹೇಳೋದು ಎಲ್ಲರೂ ಯೋಗ ಮಾಡಿ, ಪತಂಜಲಿ ಯೋಗ ಅಂತ ನಾವು ನಂಗ್ಲಿಯಲ್ಲಿ ಪತಂಜಲಿ ಯೋಗ ಅಭ್ಯಾಸ ಮಾಡಿಸ್ತಾ ಇದ್ದೀವಿ.
ಅಲ್ಲಿ ಆ ಕಡೆ ವೇದಿಕೆ ಬಲಗಡೆ ಲೈನ್ಗಳು ಮೇಂಟೈನ್ ಮಾಡಿ ದಯವಿಟ್ಟು ಹಾಗೆ. ಆ ಲೈನ್ ಕ್ಯೂ ಇರೋರೆಲ್ಲ ಮುಗಿದ ಮೇಲೆ ಮತ್ತೆ ಬೇರೆ ಕಡೆ ಸಾಲು ನಿಲ್ಲಿಸಿ.
ಐದೂವರೆಯಿಂದ ಏಳು ಗಂಟೆ, ಸಾಯಂಕಾಲ ಐದೂವರೆಯಿಂದ ಏಳು ಗಂಟೆ ಉಚಿತವಾಗಿ ಯಾರಾದರೂ ಬಂದು ಜಾಯಿನ್ ಆಗ್ಬೋದು.
ಅಲ್ಲಿವರೆಗೂ ಯಾರು ನಿಲ್ಸಕ್ ಹೋಗ್ಬೇಡಿ.
ನಮ್ಮ ಪಂಚಾಯತಿ ಆಗಲಿ ಮುಳಬಾಗಿಲಲ್ಲೂ ಕೂಡ ನಡೀತಾ ಇದೆ ಪತಂಜಲಿ ಯೋಗದವರು ಉಚಿತವಾಗಿ ಶಿಕ್ಷಣ.
ನಿಮ್ ನಿಮ್ ಮ್ಯಾಟ್ಗಳೆಲ್ಲ ಅಲ್ಲೇ ಇರಲಿ, ಯಾಕಂದ್ರೆ ಮಕ್ಕಳು ನಿಮ್ ಮ್ಯಾಟ್ ಏನಿದೆಯೋ ಅಲ್ಲಿಗೆ ಬರ್ತೀರಾ
ಅದು ಪತಂಜಲಿ ಯೋಗದವರು ನಾವು ಇಲ್ಲಿ ಬಂದು S V V H S ಶಾಲೆಯಲ್ಲಿ ಸಾವಿರದ ಮುನ್ನೂರೈವತ್ತು ಜನಕ್ಕೆ ನಾವು ಎಲ್ಲ ತರಬೇತಿಯನ್ನು ಕೊಟ್ಟು, ನಾಲ್ಕೈದು ದಿನದಿಂದ ತರಬೇತಿ ಕೊಟ್ಟು ಎಲ್ಲ ಸ್ಕೂಲು ವಿಸಿಟ್ ಕೊಟ್ಟು, ಒಂದು ಆರಾಮ್ ಆಗಲಿ, ಒಂದು ನಿಸರ್ಗ ಆಗಲಿ, ನಮ್ಮ ಗೌರ್ಮೆಂಟ್ ಆಗಲಿ, S V V H S ಆಗಲಿ, ಮತ್ತು S V V H S convent school ಆಗಲಿ, ಮತ್ತು ಸ್ವಾಮಿ ವಿವೇಕಾನಂದ ಆಗಲಿ, ಎಲ್ಲ ಶಾಲೆಗಳಿಗೋಗಿ ಕೊಟ್ಟು ಇಲ್ಲಿ ಬಂದು ಮಾಡಿ ಎಲ್ಲ ಗಣ್ಯರು ಪಂಚಾಯಿತಿ ಪಿ ಡಿ ಒ ಆಗಲಿ ಮತ್ತು ಅಧ್ಯಕ್ಷರು ಅವ್ರ ಸಹಕಾರದಿಂದ ಮಾಡಿದ್ದೀವಿ ಅಂತೇಳಿ ಎಲ್ಲರಿಗೂ ಅಂತಾರಾಷ್ಟ್ರೀಯ ಹನ್ನೊಂದನೆಯ ಯೋಗ ದಿನಾಚರಣೆಯನ್ನು ಆಚರಿಸಿಕೊಂಡಿರುವ ಎಲ್ಲ ನಮ್ಮ ಪ್ರಪಂಚ, ಅದು ನಮ್ಮ ಇಂಡಿಯಾದಿಂದ ಹುಟ್ಟಿರುವ ಯೋಗವನ್ನು ಆಚರಣೆ ಮಾಡ್ತಾ ಇರೋದು ಅದು ನಮಗೆ ನಮ್ಮ ಮೋದಿಜಿಯವರು ಮಾಡಿರೋ ಒಂದು ಒಳ್ಳೆಯ ಕೆಲಸ ಏನಂದರೆ ಇಡೀ ಪ್ರಪಂಚನೇ ಯೋಗ ಅಂದರೆ ಆರೋಗ್ಯವನ್ನು ಕೊಡ್ತಾ ಇದ್ದಾರೆ.
ಸರ್? ಸರ್, ಸ್ವಲ್ಪ ಬೇರೆ ಬೇರೆ ಬರ್ಸಿ ಸರ್, ಲೇಟ್ ಆಗ್ತದೆ. ಸರ್, ಕುತ್ಕೋ ಕುತ್ಕೋ ಕುತ್ಕೋ. ಮಧ್ಯದಲ್ಲಿ ಯಾರು ಎದ್ದೇಳ್ಬೇಡಪ್ಪ, ಕುತ್ಕೊಳ್ವಾ, ನಿಮ್ಮನ್ನು ಎಬ್ಬಿಸ್ತೀವಿ ನೋಡಿ. ಆ ಲೈನಲ್ಲಿ ಹೋಗಿ ನಿಂತ್ಕೊಂಡು ನಿಲ್ಬೇಕಲ್ವಾ? ಏ ಯಾರಪ್ಪ ಅಲ್ಲೇ ಬರೀ. ಹಾ, ಈ ಲೈನ್ ಈ ಲೈನವ್ರು ಎದ್ದೇಳ್ಬೇಡಿ, ಈ ಲೈನವ್ರು ಎದ್ದೇಳ್ಬೇಡಿ, ಹಂಗೆ ನಿಂತ್ಕೊಳ್ಳಿ. ಈ ಲೈನವರೆಲ್ಲ ಬಗ್ಸ್ಕೊಂಡು ಬಂದು ನಿಮ್ ಕ್ಯೂ ಖಾಲಿ ಆದ್ರೆ ನಿಮ್ಮನ್ನು ಎಬ್ಬಿಸಿ ಕಳಿಸ್ತೀವಿ. ಸ್ವಲ್ಪ ಬಡಿಸೋರು ಸ್ವಲ್ಪ ಬಡಿಸೋರು ಕೊಡ್ತಾ ಇದ್ದಾರೆ. ಚಿಕ್ಕ ಮಕ್ಕಳಿಗೆ ಸ್ವಲ್ಪ ನೋಡ್ಕೊಂಡು ಹಾಕಿ, ದೊಡ್ಡ ಮಕ್ಕಳಿಗೆ ಸ್ವಲ್ಪ.
ಎಲ್ಲರಿಗೂ ಆರೋಗ್ಯ ಬರಲಿ ಅಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀರಾಮ್.